ಲೋಕಸಭಾ ಚುನಾವಣೆ ಇದರಲ್ಲಿ ಸರ್ ಟಿಕೆಟ್ ಆಕಾಂಕ್ಷಿಗಳು ತುಂಬ ಜನ ಇದ್ರು ಸರ್. ಅದರಲ್ಲಿ ಸುನಿಲ್ ಬೋಸ್ ಅವರು ಮುಂಚೂಣಿಲಿದ್ದಾರೆ ಸರ್. ಆದರೆ ಇನ್ನೊಬ್ರು ಪ್ರಬಲ ಆಕಾಂಕ್ಷಿ ಅಂತ ಗುರುತಿಸ್ಕೊಂಡಿದ್ದವರು ನಂಜುಂಡಸ್ವಾಮಿ ಅವರು. ಇದಕ್ಕೆ ಒಂದಷ್ಟು ಮುನಿಸು ಇದೆ ಸರ್. ಇದ್ರ ಬಗ್ಗೆ ತಾವು ಹೇಳ್ತೀರಾ ಸರ್?
ಅವರಿಗೆ ಮುನ್ಸು ಇದೆ ಅಂತ ಹೇಳಿದ್ರೆ, he's also senior leader. ಅವರು ಪ್ರಯತ್ನ ಮಾಡಿರ್ತಾರೆ ಎಲ್ಲರೂ. ಅಂತಿಮವಾಗಿ ಕಾಂಗ್ರೆಸ್ ನಾಯಕರು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡಿದ್ಮೇಲೆ ಎಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ ಕಾಂಗ್ರೆಸ್ ಪರವಾಗಿ.
ಸರ್, ಮಾದೇವಪ್ಪ ಅವರೇ ಅಭ್ಯರ್ಥಿ ಆಗಬೇಕು ಅಂತ ಎಲ್ಲ MLA ಅವರು ಹೇಳಿದ್ರಂತ, ನೀವ್ ಯಾಕೆ ಸರ್ ಹಾಕ್ಲಿಲ್ಲ?
ಎಲ್ಲ ನಮ್ಮ MLAಗಳು ಜನ ನನ್ನ ಮೇಲೆ ವಿಶೇಷ ಪ್ರೀತಿ ಇಟ್ಟಿದ್ದಾರೆ, ಆಸಕ್ತಿ ಇಟ್ಟಿದ್ದಾರೆ. 1991ನಲ್ಲಿ ಪಾರ್ಲಿಮೆಂಟ್ ನಿಲ್ಲಿಸಿದ್ರು ನನ್ನ ಇಲ್ಲಿಂದ 33 ವರ್ಷದಿಂದ. ಪ್ರೀತಿಯಿಂದ ನಾನು ಬರಬೇಕು ಅಂತ ಬಯಕೆ. ಈಗ ಆಲ್ರೆಡಿ ನಾನು ಮಂತ್ರಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಪ್ರಮುಖವಾದಂಥ ಕ್ಷೇತ್ರ ಇಲಾಖೆ ಜವಾಬ್ದಾರಿ ಇಟ್ಟು ರಾಜ್ಯದ ಬಹಳಷ್ಟು ಜನ ನಾನು ಇಲ್ಲೇ ಇರಬೇಕು ಅಂತ ಬಯಸಿದ್ದಾರೆ.
ಸರ್, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಹೇಳ್ತಾರೆ, ದಲಿತ ವಿರೋಧಿ SC.
ನಿಧಾನಕ್ಕಾಗಿ ನಿಧಾನಕ್ಕಾಗಿ.